ಬಿಗ್ ಬಾಸ್ ಕತೆ ನಿಮ್ಮ ಜೊತೆ, ನಾನು ಚನ್ನಕೇಶವ್.
ಹೌದು ಸ್ವಾಮಿ.
ಬಿಗ್ ಬಾಸ್ ಕತೆ ಪ್ರತಿ ಕ್ಷಣ ಪ್ರತಿದಿನ ವ್ಯಥೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಈಗ ತಾನೇ ಒಂದು ಪ್ರೋಮೋ ಬಂತು, ಅದನ್ನ ಕಲರ್ಸ್ ಕನ್ನಡದವ್ರು ಬಿಟ್ಟಿದ್ದಾರೆ. ಈಗ ಅದನ್ನ ಸ್ವಲ್ಪ ನೋಡಿ ನೀವು. ಸಪ್ಪೆ ಅಂದ್ರೆ ಸಪ್ಪೆ, ಪ್ರೋಮೋನೇ ಸಪ್ಪೆ ಆಗೋದ್ರೆ ಆ ಕಾರ್ಯಕ್ರಮವನ್ನ ಸಂಜೆ ನೋಡ್ಬೇಕು ಅಂತ ಯಾರಿಗ್ ತಾನೇ ಇಂಟ್ರೆಸ್ಟ್ ಆಗುತ್ತೆ ಬಿಗ್ ಬಾಸ್? ಅದನ್ನ ನೀವೇ ಹೇಳ್ಬೇಕು. ಒಂದ್ಸತಿ ಪ್ರೋಮೋವನ್ನ ನೋಡ್ಕೊಂಬನ್ನಿ, ಹೇಗೆ ಬಂದಿದೆ ಪ್ರೋಮೋ ಅಂತೇಳಿ.
ಅವರೆಲ್ಲ ವಯಸ್ಸಾದವ್ರು ಅವ್ರೆ.
ಹೌದು ಹೌದು, ಎಲ್ರಿಗೂ ಹೊಟ್ಟೆನೆ ಅಲ್ವಾ?
ಮಾಡ್ಬೇಕು ಅವರು. ಅವ್ರಿಗೆ ಹೇಳ್ ಕರ್ದ್ ಮಾಡ್ಸೋಣ ಇವಾಗ.
ಮಾಡ್ಬೇಕು ಸೇವಕರು ಮಾಡ್ ಏನೋ ರಾಕ್ಷಸನ್ ಪರವಾಗಿ ರಾಕ್ಷಸನ್ ಪರವಾಗಿ ಅಂತ ಹೇಳೋದು ಮಾಡ್ಸಿ.
ನಾನಲ್ಲ, ನೀವೇ ನಿಜವಾದ ರಾಕ್ಷಸರುಗಳು.
ಎಲ್ರಿಗೂ ಮೀಟಿಂಗ್ ಆದ್ರೆ ಅಸುರಾಧಿಪತಿಗೆ ತಲೆ ಕೆರ್ಕೊಂಡು ಅವನ್ಗೆ ಹೊಟ್ಟೆ ಹಸ್ವಿನ ಚಿಂತೆ ಆಗ್ಬಿಟ್ಟಿದೆ.
ಅಯ್ಯೋ, ಸುಮ್ನೆ ನನಗೆ ಪಟ್ಟ ಅಷ್ಟೇ. ನಾಷ್ಟ ಆಗಿಲ್ಲ, ಇವ್ರು ಯಾರು ತೆಕ್ಕೊಂಡು ನಿಂತ್ಕೊಂಡ್ರಿಲ್ಲ.
ಒಂದು ಸ್ವಲ್ಪ ಗಲಾಟೆನೆ ಮಾಡ್ತಾ ಇಲ್ಲ ಮನೆಯೊಳಗಡೆ.
ಅಲ್ಲ, ಬರ್ಲಿ, ಎಲ್ಲರೂ
ಸಪ್ಪೇನೆ ಸಪ್ಪೆ, ಅಸುರಾಧಿಪತಿ ವೇಸ್ಟ್ ಅಂದ್ರೆ ವೇಸ್ಟ್ ಮನೆಯೊಳಗಡೆ.
ಎಲ್ಲ ಆಚೆ ಬರ್ಲಿ. ಬಂದವ್ರು ಏನೇನಿದೆ, ಅವ್ರು ಏನೇನ್ ಪ್ಲಾನ್ ಮಾಡಿದಾರೆ, ಡಿಸೈಡ್ ಮಾಡಿದಾರೆ ಹೇಳಿ.
ಅಮ್ಮ, ನಾಷ್ಟದೊಂದು
ಅಣ್ಣ, ನಾಷ್ಟಕ್ಕೋಸ್ಕರ ನಾವೆಲ್ಲರ ಹತ್ರ ಸೋಲಕ್ಕಾಗಲ್ಲ.
ಗೆದ್ಬಿಟ್ಟೆ ಮಾಡಿಸಿ ಮೇಡಮ್,
ಅಲ್ಲಲ್ಲ, ನಾಷ್ಟಕ್ಕೋಸ್ಕರ ನಾವ್ ಸೋಲಕ್ ಎಲ್ರದು ಹೊಟ್ಟೆ ಅಲ್ವಾ?
ಗೆದ್ಬಿಟ್ಟೆ ಮಾಡಿಸಿ ಮೇಡಮ್.
ಅದನ್ನೇ ನಾವು ನಮಗ್ ಬೇಕು ಅಂತಲ್ಲ, ಎಲ್ರಿಗೂ ಬೇಕು ಅನ್ನೋದೇ ಇಲ್ಲಿ ಪ್ರಶ್ನೆ. ರೆಡಿ ಆಗ್ಬಿಟ್ ಬನ್ನಿ, ಒಂದ್ ಮೀಟಿಂಗ್ ಮಾಡೋಣ.
ಮೀಟಿಂಗ್ Ashwini ಅವ್ರಿಗೆ ಬರೀ ಮೀಟಿಂಗ್ದೇ ಚಿಂತೆ.
ಬರೀ ಮೀಟಿಂಗ್ ಆಯ್ತು, ಈಟಿಂಗ್ ಏನು ಚಿಂತೆನೇ ಇಲ್ಲ ನಿಮ್ಗೆ ಯಾರಿಗೂ.
ನೀನ್ ಬಂದಿರೋದೇ ಬರೀ ತಿನ್ನಕ್ಕಲ್ವಾ? ಅಸುರ ಬಕಾಸುರ.
ಬಕಾಸುರ ಅಸುರ. ನೋಡಿದ್ರಲ್ಲ ಪ್ರೋಮೋ, ಯಾವ ಮಟ್ಟಕ್ಕೆ ಸಪ್ಪೆ ಅಂದ್ರೆ ಸಪ್ಪೆ, ಅಷ್ಟು ಸಪ್ಪೆ ಆಗ್ಬಾರ್ದು, ಆಗ್ಬಿಟ್ಟಿದೆ. ಬಿಗ್ ಬಾಸ್ ಪ್ರೋಮೋ ನೋಡಿದ್ರೇನೆ ಕಾರ್ಯಕ್ರಮನ ಮಿಸ್ ಮಾಡ್ಲೇಬಾರ್ದು ಎಲ್ಲ ಫಾಲೋವರ್ಸ್. ಆ ರೀತಿ ಆ ರೇಂಜಿಗೆ ಕೊಡ್ಬೇಕು ಪ್ರೋಮೋ. ಒಟ್ನಲ್ಲಿ ಫುಲ್ ಡಮ್ಮಿ ಅಂದ್ರೆ ಡಮ್ಮಿ, ತುಂಬಾ ಸಪ್ಪೆ ಅಂದ್ರೆ ಸಪ್ಪೆ, ಆ ರೀತಿ ಕಂಟೆಂಟ್ ಅನ್ನ ಕೊಟ್ಟಿದ್ರು. ತುಂಬಾ ಅಂದ್ರೆ ಬಿಗ್ ಬಾಸ್ನೇ ಮರ್ತು ಹೊಡ್ಬೇಕು, ಯಾರು ಕೂಡ ಅದನ್ನ ನೆನಪು ಮಾಡ್ಕೊಂಡು ಒಂಬತ್ತುವರೆ ಕೂತ್ಕೊಂಡು ಬಿಗ್ ಬಾಸ್ ನೋಡ್ಬೇಕು ಅಂತ ಅನ್ನಿಸ್ಲೇಬಾರ್ದು. ಆ ಮಟ್ಟಕ್ಕೆ ಈಗ ಬಂದಿರತಕ್ಕಂತ ಪ್ರೋಮೋ ನೋಡಿದ್ರೆ ನನಗೆ ಅನ್ನಿಸ್ತು. ಆ ಕಾರಣಕ್ಕೆ ದಯಮಾಡಿ ಆ ಪ್ರೋಮೋ ಹೇಗೆ ಬರ್ಲಿ, ಬಿಗ್ ಬಾಸ್ ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳಕ್ಕೆ ಬಯಸ್ತೇನೆ. ಹಾಗೆ ಇದರಿಂದ ಈಗ ಯಾಕೆ ಅಂತಂದ್ರೆ ಬಿಗ್ ಬಾಸ್ ಒಂದಿಷ್ಟು ಕಾಂಟ್ರವರ್ಸಿ ಆಯ್ತು ಈಗ, ಆದ್ರೆ ಅದರಿಂದ ಇನ್ನೂ ಕೂಡ ಜನರಿಗೆ ರೀಚ್ ಆಯ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಬಿಗ್ ಬಾಸ್ ಕಾಂಟ್ರವರ್ಸಿ ಒಳಗಡೆ ಇರ್ತಕ್ಕಂಥವ್ರು ಮಾಡಿದಾಗ ಕಾಂಟ್ರವರ್ಸಿ ಆಗುತ್ತೆ, ಒಂದಿಷ್ಟು ರೀಚ್ ಆಗುತ್ತೆ, ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಕಾಲು ಎಳೆಯೋರು ಆ ಅದು ಇದು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋರು ಮಾಡ್ತಾನೆ ಇರ್ತಾರೆ, ಅವರು ನಿರಂತರವಾಗಿ ಮಾಡ್ತಾರೆ, ಮಾಡ್ಲಿ ಅಂತ ಹೇಳೋಕೆ ಬಯಸ್ತೇನೆ. ಹಾಗೆ ಈ ಬಿಗ್ ಬಾಸ್ ಖಂಡಿತವಾಗ್ಲೂ ನಾವೇನೇ ನೋಡಿದ್ರು ಕೂಡ ಬಿಗ್ ಬಾಸ್ ಅಂದ್ರೆ ನಮ್ಗೆ ಸುದೀಪ್ ಸರ್, ಸುದೀಪ್ ಸರ್ಗೋಸ್ಕರ ನಾವು ಬಿಗ್ ಬಾಸ್ ನೋಡ್ಬೇಕು. ಆ ಬಿಗ್ ಬಾಸ್ ನ ನಾವೀಗಾಗ್ಲೇ ಹನ್ನೊಂದು ಸೀಸನ್ ಕೂಡ ನೋಡಿದೀವಿ, ಈಗ್ಲೂ ನೋಡ್ತೀವಿ, ಮುಂದೆನೂ ನೋಡ್ತೀವಿ ಅವ್ರು ಇರೋವರೆಗೂ ಅಂತ ಹೇಳಕ್ಕೆ ಬಯಸ್ತೀನಿ. ನೀವು ಎಷ್ಟೇ ಏನೇ ಯಾರು ಎಷ್ಟೇ ನೆಗೆಟಿವ್ ಆಗಿ ಬಿಗ್ ಬಾಸ್ ಬಗ್ಗೆ ಮಾತಾಡಿದ್ರು ಕೂಡ ಅದರಿಂದ ಏನ್ ಪ್ರಯೋಜನ?
ಅದರಿಂದ ಏನ್ ಸಮಾಜಕ್ಕೆ ಒಂದ್ ಸಂದೇಶ ಇದೆ, ಸುಮ್ಮನೆ ವೇಸ್ಟು, ಟೈಮ್ ಪಾಸು ಅಂತ ಬಹಳಷ್ಟು ಜನ ಮಾತಾಡ್ತಾರೆ. ಆ ಮಾತಾಡೋರ್ನೇ ಕಳಿಸ್ಬೇಕು ಅಂತ ನಾನು ಬಯಸ್ತೀನಿ, ನಾನು ಹೇಳಕ್ಕೆ ಬಯಸ್ತೀನಿ. ಖಂಡಿತವಾಗ್ಲೂ ಕೂಡ ಏನ್ ಮಾಡ್ತಾರೆ ಅವ್ರ ಮನೆಯೊಳಗಡೆ ಹೋಗಿ ಅನ್ನೋದನ್ನ ನಾವೆಲ್ಲರೂ ಒಂದಿಷ್ಟು ನೋಡ್ಬೇಕು. ಒಂದಿನದ ಮಟ್ಟಿಗಾದ್ರೂ ಬಿಗ್ ಬಾಸ್ ಒಂದ್ ಹತ್ತು ಜನನ ಸುಮ್ನೆ ಈಗ ನೀವು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತೀನಿ ಅಂತ ಹೇಳ್ತಿರಲ್ಲ, ಇವ್ರನ್ನೆಲ್ಲರನ್ನೂ ಕಳ್ಸ್ಬಿಡಿ, ಎಲ್ಲಾರು ಇಟ್ಕೊಂಡ್ ಬಂದ್ಬಿಟ್ಟು ಇವ್ರನ್ನೆಲ್ಲರನ್ನೂ ಕೂಡ ತುಂಬಾ ನೆಗೆಟಿವ್ ಕಮೆಂಟ್ ಮಾಡೋರ್ನೆಲ್ಲ. ಅಂದ್ರೆ ಏನಂದ್ರೆ ಅವರು ಒಂದಿಷ್ಟು ಜನ ಫೇಮ್, ಅವ್ರ ಹೆಸರು ಮಾಡೋಕೆ ಅಂತಾನೆ ಒಂದಿಷ್ಟು ಕಾಲು ಎಳೆಯೋದು, ಒಂದಿಷ್ಟು ಕೆಂ ಕೆಟ್ಟದಾಗಿ ಕಮೆಂಟ್ ಮಾಡೋರು ಮಾಡ್ತಾ ಇದ್ದಾರೆ. ಮಾಡ್ಲಿ, ನೋಡೋಣ ಏನೇನ್ ಮಾಡ್ತಾರೆ ಅಂತ ಹೇಳ್ತಾ, ಹಾಗೆ ಇವತ್ತು ಆ ತುಂಬಾ ಚೆನ್ನಾಗಿದೆ ಬಿಗ್ ಬಾಸು ಕಂಟೆಂಟ್ ಟೀಮ್. ದಯವಿಟ್ಟು ನೀವು ಒಂದಿಷ್ಟು ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ ಅಂತ ನಮಗೆ ಗೊತ್ತಿಲ್ಲ, ಇನ್ನೂ ಒಂದಿಷ್ಟು ಕ್ರಿಯೇಟಿವ್ ಆಗಿ ಅವ್ರ ಹತ್ರ ಕೆಲಸನ ತಗೋಬೇಕು ನೀವು. ಅವ್ರು ಯಾರು ಕೂಡ ಇನ್ನು ಟಾಸ್ಕ್ನೇ ಅರ್ಥ ಮಾಡ್ಕೊಂಡಿಲ್ಲ ರೀ. ನೀವುಗಳಾದ್ರೂ ಅರ್ಥ ಮಾಡ್ಕೊಂಡಿದ್ದೀರಾ ಇವ್ರುಗಳನ್ನ? ಇವ್ರು ಯಾರು ಟಾಸ್ಕ್ನೇ ಅರ್ಥ ಮಾಡ್ಕೊಂಡಿಲ್ಲ ಇನ್ನು ಕೂಡ. ಅಸುರ ಅಧಿಪತಿ ಮನೆಯೊಳಗಡೆ ಅಸುರ ಹೆಂಗಿರ್ಬೇಕು, ಎಲ್ರಿಗೂ ಟಾರ್ಚರ್ ಮಾಡ್ಬೇಕು, ಸಾಕಪ್ಪ ಸಾಕು, ಯಾಕಾದ್ರೂ ಬಿಗ್ ಬಾಸ್ ಇವನಿಗೆ ಹಸುರನ್ ಮಾಡಿದ್ರು ಅಂತ. ಆದ್ರೆ ಹಸುರನ್ಗೆನೆ ಎಲ್ರಿಗೂ ಕೂಡ ಇವ್ರೆಲ್ರೂ ಸೇರ್ಕೊಂಡು ಅಸುರಾಧಿಪತಿಗೆನೆ ಟಾರ್ಚರ್ ಕೊಡಕ್ ಶುರು ಮಾಡಿದ್ದಾರೆ. ಅವ್ನ್ ಚಿತ್ರಾನ್ನ ಕೇಳ್ಕೊಂಡ್ ಕೂತವನೆ, ಹೊಟ್ಟೆ ಹಸುವಾಗ್ತಾ ಇದೆ ಅಂತ ಹೇಳಿ. ಆದ್ರೆ ಅದನ್ನ ಕೇಳದೆ ಬೇಕಾಗಿಲ್ಲ, ಅವನೇ ಬಲವಂತವಾಗಿ ಕಿತ್ಕೋಬೇಕು. ಅವನಿಗೆ ಇನ್ನೂ ಕೂಡ ಅಷ್ಟೊಂದು ಟಾಸ್ಕು ನಿಜವಾಗ್ಲೂ ಕೂಡ ಸುದಿ ಅವ್ರಿಗೆ ಅಂದ್ರೆ ಕಾಕ್ರೋಚ್ಗೆ ಇನ್ನೂ ಅರ್ಥ ಆಗಿಲ್ಲ. ದಯವಿಟ್ಟು ಅರ್ಥ ಮಾಡಿಸಿ. ನೋಡೋಣ ಯಾವ ರೀತಿ ಒಂದಿಷ್ಟು ಮನೆಯೊಳಗಡೆ ಡ್ರಾಮಾಗಳು ನಡೆಯುತ್ತೆ ಅಂತೇಳಿ. ಈಗ ಎಲ್ಲರೂ ಕೂಡ ಹೊರಗಡೆ ಇವೆಲ್ಲ ಗಲಾಟೆಗಳನ್ನ ನೋಡಿರ್ತಾರೆ. ಒಂದಿಷ್ಟು ಅವ್ರಿಗೂ ಕೂಡ ಅಲ್ಲಿ ಹೋಟೆಲ್ನಲ್ಲಿ ಇದ್ರಲ್ಲ, ಒಂದಿಷ್ಟು ಜನರು ಅವ್ರನ್ನ ಮೀಟ್ ಮಾಡಿರ್ತಾರೆ ಅಂತ ಅನ್ಕೊಳ್ತೀನಿ. ಆ ಹೋಟೆಲ್ ಸಿಬ್ಬಂದಿಗಳು ಅಥವಾ ಬೇರೆಯವರು ಅಥವಾ ಬೇರೆ ಯಾರಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಟೀಮ್ ಅವರು ಒಂದಿಷ್ಟು ಯಾರಿಗಾದ್ರೂ ಒಂದಿಷ್ಟು ಇನ್ಪುಟ್ ಕೊಟ್ಟಿರ್ತಾರೆ. ಆ ಎಲ್ಲವನ್ನು ಕೂಡ ಇವತ್ತು ಮನೆ ಒಳಗಡೆ ಎಫರ್ಟು, ಒಂದಿಷ್ಟು ಗಲಾಟೆ ರಾದ್ಧಾಂತ ಈಗಾಗಲೇ ಶುರುವಾಗಿದೆ. ಯಾವ ರೀತಿಯ ಒಂದು ತಿರುವುಗಳು ಬಿಗ್ ಬಾಸ್ ಟ್ವಿಸ್ಟ್ ಕೊಡ್ತಾರೆ, ಇವರಿಂದ ಕಂಟೆಂಟ್ ಅನ್ನ ತೆಗೆಸ್ತಾರೆ, ಅದೆಲ್ಲವನ್ನು ಕೂಡ ನೋಡೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ಶುಭ ದಿನ.